ನಮಸ್ಕಾರ ವೀಕ್ಷಕರೇ, ಒನ್ ಟಿವಿಗೆ ಸ್ವಾಗತ. ನಾನು ಗೌರಿ ಹೊಸಪೇಟೆ. ವಿದುರಾಶ್ವತ್ಥ ಎಂದರೆ ಸಾಮಾನ್ಯವಾಗಿ ನೆನಪಿಗೆ ಬರುವುದು ಮಹಾಭಾರತದ ವಿದುರನ ಕತೆ. ಆದರೆ ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವಿದುರಾಶ್ವತ್ಥ ಒಂದು ಕರಾಳ ಚರಿತ್ರೆಯಾಗಿದೆ. ಅದೇನು ಅಂತೀರಾ? ನೋಡೋಣ ಬನ್ನಿ.
ಹೌದು, ವಿದುರಾಶ್ವತ್ಥ ಎಂದೊಡನೆ ತಟ್ಟನೆ ನೆನಪಿಗೆ ಬರುವುದು ಮಹಾಭಾರತದ ವಿದುರ ನೆಟ್ಟಿರುವ ಅರಳಿ ವೃಕ್ಷ. ಈ ಅರಳಿ ವೃಕ್ಷದ ಅಡಿಯಲ್ಲಿ ನೆಲೆಸಿರುವ ಅಶ್ವತ್ಥ ನಾರಾಯಣ ಸ್ವಾಮಿ ದೇವಸ್ಥಾನ. ಆದರೆ ಇದೇ ವಿದುರಾಶ್ವತ್ಥವನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಸಹ ಎನ್ನುತ್ತಾರೆ. 1938ರ ಏಪ್ರಿಲ್ 25ರಂದು ಈ ಸ್ಥಳದಲ್ಲಿ ಸುಮಾರು 40ಕ್ಕೂ ಹೆಚ್ಚು ಮಂದಿ ಬ್ರಿಟಿಷರ ಗುಂಡಿಗೆ ಬಲಿಯಾದ ಕರಾಳ ನೆನಪು ಇಂದಿಗೂ ಸಹ ಹಚ್ಚ ಹಸಿರಾಗಿದೆ. 1938 ಏಪ್ರಿಲ್ 8ರಿಂದ 10ರವರೆಗೆ ಬ್ರಿಟಿಷರ ವಿರುದ್ಧ ಪ್ರತಿಭಟಿಸಲು ಅಂದಿನ ಸ್ವತಂತ್ರ ಹೋರಾಟಗಾರರು ಮೈಸೂರು ಭಾಗದ ಮಂಡ್ಯ ಜಿಲ್ಲೆಯ ಶಿವಪುರ ಗ್ರಾಮದಲ್ಲಿ ಪ್ರಥಮ congress ಸಮಾವೇಶವನ್ನು ನಡೆಸಿದ್ದರು. ಇದೇ ವೇಳೆ ರಾಷ್ಟ್ರೀಯ congress ಪತಾಕೆಯನ್ನು ಹಾರಿಸುವುದು, ಧ್ವಜ ಸತ್ಯಾಗ್ರಹ ನಡೆಸುವುದು, ಸರ್ಕಾರಿ ಆಜ್ಞೆ ಉಲ್ಲಂಘಿಸುವುದು ಇನ್ನು ಮುಂತಾದ ಅನೇಕ ಪ್ರಮುಖ ನಿರ್ಧಾರಗಳನ್ನು ಕೈಗೊಂಡರು. ಇನ್ನು ಗೌರಿಬಿದನೂರು ಭಾಗದ ಎನ್.ಸಿ. ನಾಗಯ್ಯ ರೆಡ್ಡಿ ಅವರ ನೇತೃತ್ವದಲ್ಲಿ ಸ್ವತಂತ್ರ ಸೇನಾನಿಗಳು ವಿದುರಾಶ್ವತ್ಥವನ್ನು ಹೋರಾಟ ಕೇಂದ್ರವನ್ನಾಗಿ ಮಾಡಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸುತ್ತಿದ್ದರು. ಈ ವೇಳೆ ಶಿವಪುರದ ಸಮಾವೇಶದಲ್ಲಿ ಭಾಗವಹಿಸಿದ್ದ ಗೌರಿಬಿದನೂರು ಮೂಲದ congress ಮುಖಂಡರಾದ NC Nagaiah Reddy, NC Thimmareddy, SV Srinivasa Rao, Gedare Ramaswamy, G Venkataswamy Gowda, Congress Siddappa ಮುಂತಾದವರು ಇದೇ ಕೋಲಾರ ಜಿಲ್ಲೆಯ ಅನೇಕ congress ಮುಖಂಡರನ್ನು ಸಂಪರ್ಕಿಸಿ 1938 ಏಪ್ರಿಲ್ 25ರಂದು ವಿದುರಾಶ್ವತ್ಥದಲ್ಲಿ ಧ್ವಜ ಸತ್ಯಾಗ್ರಹ congress ಸಭೆ ನಡೆಸಬೇಕೆಂದು ನಿರ್ಣಯಿಸಿದರು. ಈ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳುವಂತೆ ತಾಲೂಕಿನ ಎಲ್ಲಾ ಜನತೆಗೂ ತಿಳಿಸಿ ಪ್ರತಿ ಗ್ರಾಮದ ಮನೆ ಮನೆಗೂ ತೆರಳಿ ಪ್ರಚಾರ ಮಾಡಿ ಏಪ್ರಿಲ್ 20ರಿಂದ 25ರವರೆಗೆ ವಿದುರಾಶ್ವತ್ಥ ಜಾತ್ರೆ ನಡೆಸಲು ತೀರ್ಮಾನಿಸಿದರು. ವಿದುರಾಶ್ವತ್ಥ ಧ್ವಜ ಸತ್ಯಾಗ್ರಹದ ವಿಷಯವನ್ನರಿತ ಅಂದಿನ ಕೋಲಾರದ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ತಾಲೂಕಿನಾದ್ಯಂತ 144 ವಿಧಿ ಹೊರಡಿಸಿ ಸಭೆ ಸಮಾರಂಭಗಳನ್ನು ನಡೆಸದಂತೆ ಸೂಚಿಸಿದರು. ಈ ನಿಷೇಧಾಜ್ಞೆಯನ್ನು ಲೆಕ್ಕಿಸದೆ ತಮ್ಮ ಹೋರಾಟದ ಪ್ರಯತ್ನವನ್ನು ಮುಂದುವರಿಸಿರುವ ಬಗ್ಗೆ ಸುಳಿವರಿತ ಆಗಿನ ಬ್ರಿಟಿಷ್ ಜಿಲ್ಲಾಧಿಕಾರಿ ತಮ್ಮ ಪೊಲೀಸ್ ತುಕಡಿಯೊಂದಿಗೆ 1938ರ ಏಪ್ರಿಲ್ 15ರಂದೇ ಬಂದು ವಿದುರಾಶ್ವತ್ಥದಲ್ಲಿ ಮೊಕ್ಕಂ ಹೂಡಿದರು. ಇತ್ತ ಧ್ವಜ ಸತ್ಯಾಗ್ರಹ ಕಾರ್ಯಕ್ರಮಕ್ಕೆ ತಯಾರಿ ನಡೆಸುತ್ತಿದ್ದ ಎನ್.ಸಿ. ನಾಗಯ್ಯ ರೆಡ್ಡಿ, ಶ್ರೀಪಾಲಯ್ಯ, ಗೆದರೆ ರಾಮಸ್ವಾಮಿ, ನರಸಿಯಪ್ಪ, ನಾರಾಯಣಪ್ಪ, ಸೂರ್ಯನಾರಾಯಣರಾವ್, ವೆಂಕಟರಾವ್, ಸಂಗಪ್ಪ ಮುಂತಾದ ನಾಯಕರು ಹಾಗೂ ಕಾರ್ಯಕರ್ತರನ್ನು ಪಟ್ಟಿ ಮಾಡಿ ಏಪ್ರಿಲ್ 22ರಂದೇ ಬಂಧಿಸಿ ಚಿಕ್ಕಬಳ್ಳಾಪುರ ಹಾಗೂ ಬೆಂಗಳೂರಿನ ಸೆಂಟ್ರಲ್ ಜೈಲಿಗೆ ಕಳುಹಿಸಲಾಯಿತು. ಈ ಸಂಗತಿಯು ತಾಲೂಕಿನಲ್ಲೇ ಅಲ್ಲದೆ ಕೋಲಾರ ಜಿಲ್ಲೆಯಾದ್ಯಂತ ಒಂದೇ ದಿನದಲ್ಲಿ ವ್ಯಾಪಿಸಿ ಮುಖಂಡರು ಹಾಗೂ ಕಾರ್ಯಕರ್ತರು ಭಾರೀ ಸಂಖ್ಯೆಯಲ್ಲಿ ಏಪ್ರಿಲ್ 25ರಂದು ಅಶ್ವತ್ಥದಲ್ಲಿ ಜಮಾವಣೆಗೊಂಡರು. ನಿರ್ದಿಷ್ಟ ಸಮಯಕ್ಕೆ ಸರಿಯಾಗಿ ಜಿಲ್ಲಾ congress ನಾಯಕರಾದ ಟಿ. ರಾಘವಾಚಾರ್ ಮತ್ತು ಅವರ ಸುತ್ತಲೂ ಸುತ್ತುವರಿದ congress ನಾಯಕರನ್ನು ಪೊಲೀಸರು ಬಂಧಿಸಿದರು. ಇದನ್ನು ಕಂಡ ಜನರು ರೊಚ್ಚಿಗೆದ್ದು ಬ್ರಿಟಿಷ್ ಸರ್ಕಾರದ ವಿರುದ್ಧ ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಯನ್ನು ಪ್ರಾರಂಭಿಸಿದರು. ಈ ವೇಳೆ ಟಿ. ರಾಘವಾಚಾರ್ ಜನರನ್ನು ಸಮಾಧಾನದಿಂದಿರಲು ವಿನಂತಿಸುತ್ತಿದ್ದರು. ಈ ನಡುವೆ ಸತ್ಯಾಗ್ರಹಿಗಳು ಹಾಗೂ ಪೊಲೀಸರ ನಡುವೆ ಉದ್ರಿಕ್ತ ವಾತಾವರಣ ಸೃಷ್ಟಿಯಾಯಿತು. ಈ ವೇಳೆ ಪೊಲೀಸರು ಸತ್ಯಾಗ್ರಹಿಗಳ ಮೇಲೆ ಲಾಠಿ ಪ್ರಹಾರ ಪ್ರಾರಂಭಿಸಿದಾಗ ಅದನ್ನು ಪ್ರತಿಭಟಿಸಿದ ದೇಶಭಕ್ತ ಹೋರಾಟಗಾರರ ಮೇಲೆ ಪೊಲೀಸರು ಏಕಾಏಕಿ ಬಂದೂಕಿನಿಂದ ಗುಂಡಿನ ಸುರಿಮಳೆಗೈದರು. ಓಡಿ ಹೋಗುತ್ತಿದ್ದವರ ಮೇಲೆ ಗುಂಡು ಹಾರಿಸಲಾಯಿತು. ಈ ದುರ್ಘಟನೆಯಲ್ಲಿ ಇಡುಗೂರು ಭೀಮಯ್ಯ, ಚೌಳೂರು ನರಸಪ್ಪ, ಗಜ್ಜನ್ನಗಾರಿ ನರಸಪ್ಪ, ಹನುಮಂತಪ್ಪ, ಕಾರಗೊಂಡನಹಳ್ಳಿ ಮಲ್ಲಯ್ಯ, ನಾಮ ಅಶ್ವತ್ಥನಾರಾಯಣ ಶೆಟ್ಟಿ, ವೆಂಕಟಗಿರಿಯಪ್ಪ, ನರಸಪ್ಪ ಹಾಗೂ ಗರ್ಭಿಣಿಯಾದ ಮರಳೂರು ಗೌರಮ್ಮ ಸ್ಥಳದಲ್ಲೇ ಪ್ರಾಣ ತೆತ್ತರೆ ನೂರಾರು ಜನ ಗಾಯಗೊಂಡರು. ಈ ನಡುವೆ ಪ್ರಾಣಾಪಾಯದಿಂದ ಪಾರಾದ ನಾಯಕರು, ಕಾರ್ಯಕರ್ತರು ಗಾಯಗೊಂಡವರನ್ನು ಆಸ್ಪತ್ರೆಗೆ ಸೇರಿಸಿದರು.
ಭಾಳ ಮುಖ್ಯವಾಗಿ ನಾನು ವಿದುರಾಶ್ವತ್ಥದ ಬಗ್ಗೆ ಹೇಳೋದಾದರೆ, 1938ನೇ ಏಪ್ರಿಲ್ 25ನೇ ತಾರೀಕು ಇಲ್ಲಿ ಒಂದು ಧ್ವಜ ಸತ್ಯಾಗ್ರಹ ನಡೀತು. ಸ್ವಾತಂತ್ರ್ಯ ಹೋರಾಟಗಾರರು, ರೈತರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ವಿದುರಾಶ್ವತ್ಥ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ತೋಪು ಇತ್ತು, ಮರಗಳ ಒಂದು ಗುಂಪಿನಲ್ಲಿ ಅವರು ಒಂದು ಧ್ವಜ ಸತ್ಯಾಗ್ರಹ ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ರು. ಅವತ್ತು ಧ್ವಜ ಸತ್ಯಾಗ್ರಹ ಅಂತಂದರೆ ಏನು, ಬ್ರಿಟಿಷರ ಧ್ವಜ ಇದೆ ಅದನ್ನು ಕೆಳಗಿಳಿಸ್ಬಿಟ್ಟು ಭಾರತದ ಧ್ವಜವನ್ನು ಅವರು ಅಲ್ಲಿ ಆರೋಹಣ ಮಾಡಬೇಕು ಅನ್ನುವಂತಹ ಒಂದು ಸಂದರ್ಭ. ಆವಾಗೇನಾಯಿತು, ಈ ಸ್ವತಂತ್ರ ಹೋರಾಟಗಾರರು ಇವರೆಲ್ಲರೂ ಸೇರಿರ್ತಕ್ಕಂತಹ ಸ್ಥಳದಲ್ಲಿ ಅವರು ಧ್ವಜಾರೋಹಣ ಮಾಡ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಈ ಬ್ರಿಟಿಷ್ ಸರ್ಕಾರ ಇದ್ದಿದ್ದು, ಬ್ರಿಟಿಷ್ ಪೊಲೀಸರು ಏನು ಮಾಡಿಬಿಟ್ರು, ಇವ್ರ ಮೇಲೆ ಗುಂಡನ್ನು ಹಾರಿಸ್ತಾರೆ. ಗುಂಡನ್ನು ಹಾರಿಸಿದಾಗ ಅನೇಕ ಜನ ಇಲ್ಲಿ ಸತ್ತು ಹೋಗ್ತಾರೆ. ಅದರಲ್ಲಿ ಒಂದು 9 ಜನ ಮಾತ್ರ ಈ ಒಂದು ಸ್ತೂಪದ ಮೇಲೆ ಹೆಸರುಗಳನ್ನು ಕೆತ್ತಿದ್ದಾರೆ. ಸುತ್ತಮುತ್ತಲೂ ತಿಳ್ಕೊಂಡ್ರೆ ಇಲ್ಲಿ ಎಷ್ಟು ಜನ ಸತ್ತಿರ್ಬೋದು ಅಂತ ಹೇಳಿಬಿಟ್ಟು ಒಂದು 35ರಿಂದ 40ರವರೆಗೂ ಅಂಕಿಅಂಶಗಳು ಗೊತ್ತಾಗ್ತದೆ. ಆದರೆ ನಿಜವಾದ ಅರ್ಥದಲ್ಲಿ ನೂರಾರು ಜನ ಅವತ್ತು ಇಲ್ಲಿ ಪ್ರಾಣಾರ್ಪಣೆ ಮಾಡಿದ್ದಾರೆ.
ಅನೇಕರು ಕೂಡ ಇಲ್ಲಿ ಪ್ರಾಣಾರ್ಪಣೆ ಮಾಡಿರ್ತಕ್ಕಂತಹ ಶವಗಳನ್ನು ಅವರು ಬಂಧು ಮಿತ್ರರೆಲ್ಲ ತಗೊಂಡು ಹೋಗಿ ಇನ್ನೇನು ಮಾಡ್ತಾರೋ ಅಂತ ಹೇಳಿಬಿಟ್ಟು ಅವುಗಳನ್ನ ಬಚ್ಚಿಟ್ಟಿರ್ತಕ್ಕಂಥ ಸಂದರ್ಭಗಳು ಇದ್ದಾವೆ. ಅದು ಚರಿತ್ರೆಯಲ್ಲಿ ಗೊತ್ತಾಗ್ತದೆ.
ಇದೇ ಸಂದರ್ಭದಲ್ಲಿ ರುಮಾಲೆ ಚೆನ್ನಬಸಯ್ಯ, ನಂಜುಂಡಯ್ಯ ಇಬ್ಬರು ಸ್ಥಳದಲ್ಲೇ ಒಂದು ವರದಿಯನ್ನು ತಯಾರಿಸಿಕೊಂಡು bengaluru ಇಗೆ ಹೋಗಿ PTI, BBC ಪ್ರಮುಖ ಸುದ್ದಿಸಂಸ್ಥೆಗಳಿಗೆ ಸುದ್ದಿ ನೀಡಿದ್ದರಿಂದ ಈ ವಿಷಯವು ಇಡೀ ವಿಶ್ವಾದ್ಯಂತ ಪ್ರಚಾರವಾಯಿತು. ಈ ದುರ್ಘಟನೆಯಿಂದ ವಿದುರಾಶ್ವತ್ಥ ಹತ್ಯಾಕಾಂಡವು ದಕ್ಷಿಣ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವೆಂದು ಮುನ್ನೆಲೆಗೆ ಬಂತು. ಮಹಾತ್ಮ ಗಾಂಧಿ, ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್, ಆಚಾರ್ಯ ಕೃಪಲಾನಿ ಅವರುಗಳು ವಿದುರಾಶ್ವತ್ಥಕ್ಕೆ ಆಗಮಿಸಿ ದುರ್ಘಟನೆ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದ ನಂತರ ಮೃತರಿಗೆ ಶ್ರದ್ಧಾಂಜಲಿ ಅರ್ಪಿಸಿದರು. ಇನ್ನು ಈ ಕರ್ನಾಟಕದ ಜಲಿಯನ್ ವಾಲಾಬಾಗ್ನಲ್ಲಿ ಸ್ವತಂತ್ರಕ್ಕಾಗಿ ಬ್ರಿಟಿಷರ ಗುಂಡಿಗೆ ಪ್ರಾಣತೆತ್ತ ಈ ಸ್ಥಳದಲ್ಲಿ ಸ್ತೂಪ, ಸ್ಮಾರಕ, ವೀರಸೌಧಗಳನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿಗೆ ಬರುವ ಪ್ರವಾಸಿಗರಿಗೆ ಬ್ರಿಟಿಷರ ತುಪಾಕಿಯ ಗುಂಡಿಗೆ ಬಲಿಯಾದವರ ಬಗ್ಗೆ ನೆನಪಿನ ಬುತ್ತಿಯನ್ನು ಪರಿಚಯಿಸುವ ಸಾಕ್ಷ್ಯಚಿತ್ರಗಳು, ನಾಟಕಗಳು ಸಹ ಇಲ್ಲಿ ಪ್ರಚಾರಪಡಿಸಲಾಗುತ್ತದೆ. ಇಲ್ಲಿ ಒಂದು ಬೃಹತ್ ವೀರಸೌಧವಿದ್ದು ಸ್ವತಂತ್ರ ಸೇನಾನಿಗಳನ್ನು ಪರಿಚಯಿಸುವ ಚಿತ್ರ ಸಂಗ್ರಹಗಳು ಈ ವೀರಸೌಧದ ಗ್ರಂಥಾಲಯದಲ್ಲಿವೆ. ಸದಾ ಆರದ ಸ್ವತಂತ್ರ ಜ್ಯೋತಿ ಸಹ ಈ ವೀರಸೌಧದಲ್ಲಿದೆ. ದೇಶಭಕ್ತರನ್ನು ಈ ವೀರಸೌಧಕ್ಕೆ ಕೈ ಬೀಸಿ ಕರೆಯುವಂಥ ವಾತಾವರಣವಿದ್ದರೂ ಸಹ ಈ ಸೌಧಕ್ಕೆ ಸರ್ಕಾರವು ಯಾವುದೇ ಅನುದಾನ ನೀಡದಿರುವುದರಿಂದ ಸಾಕಷ್ಟು ಸಮಸ್ಯೆಗಳನ್ನು ಈ ಸೌಧದ ಆಡಳಿತ ಮಂಡಳಿಯು ಅನುಭವಿಸುವಂತಾಗಿದೆ.
ಈ ದುರಂತದಲ್ಲಿ ಹುತಾತ್ಮರ ಹೆಸರುಗಳನ್ನ ಇಲ್ಲಿ ನಾವು ಫೀಡ್ ಮಾಡಿದ್ದೀವಿ. ಮೊದಲಿಗೆ ಭೀಮಯ್ಯ, ನಾಮ ಅಶ್ವತ್ಥನಾರಾಯಣ ಶೆಟ್ಟಿ, GT Hanumantharayappa, Venkatagiriyappa, Chavaluru Narasappa, Gachanagari Narasappa, Nagamallaiah, Gowramma. ಇಲ್ಲಿ ಅವರು ಹುತಾತ್ಮರಾಗ್ತಾರೆ. ಅವ್ರ ಮೇಲೆ ಗುಂಡಾರಿಸ್ತಾರೆ, ಅವರು ಸಾಯ್ತಾರೆ ಇಲ್ಲಿ. ಅದ್ರ ಭಾಗವಾಗಿ ಒಂದು 73ರಲ್ಲಿ ಒಂದು ಸ್ಮಾರಕ ಸ್ಥಾಪನೆ ಮಾಡಿದ್ವಿ. 97ರಲ್ಲಿ ವೀರಸೌಧನ ಉದ್ಘಾಟನೆ ಮಾಡಿದ್ರು. 2004ರಲ್ಲಿ ಕಂಪ್ಲೀಟ್ ಆಯಿತು. 2006ಕ್ಕೆ ಈ ಭಾಗನ ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಪ್ರಚಾರ ಆಗಬೇಕಂತೇಳಿ ಫೋಟೋ ಗ್ಯಾಲರಿ, ಚಿತ್ರಪಟ ಗ್ಯಾಲರಿ, ಇಡೀ 300 ವರ್ಷಗಳ ಇತಿಹಾಸವನ್ನು ಫೋಟೋ ಗ್ಯಾಲರಿ ಮಾಡಿದ್ದೀವಿ. 5000 ಪುಸ್ತಕಗಳ ಗ್ರಂಥಾಲಯ ಮಾಡಿದ್ದೀವಿ. ಪ್ರತಿದಿನ ಸ್ಕೂಲ್ ಮಕ್ಕಳು ಬಂದರೆ ಫಿಲಮ್ ಹಾಕ್ತಿರ್ತೀವಿ. ಏನೋ ಜಲಿಯನ್ ವಾಲಾಬಾಗು, ಗಾಂಧಿ ಫಿಲಮ್ಸು, ಅಂಬೇಡ್ಕರ್ ಫಿಲಮ್ಸು, ಆಮೇಲೆ ಭಗತ್ ಸಿಂಗ್ ಫಿಲಮ್ಸು. ಶಾಲಾ ಮಕ್ಕಳು ಬಂದಾಗ ಅವ್ರನ್ನ ಪ್ಲೇ ಮಾಡಿ ತೋರಿಸ್ತಾರೆ.
ವಿದುರಾಶ್ವತ್ಥಕ್ಕೆ ಬರಬೇಕು ಅಂತ ಬಹಳ ದಿನಗಳ ಒಂದು ಆಸೆ ಇತ್ತು ನನಗೆ. ಇದ್ರ ಬಗ್ಗೆ ನಾನು ಓದಿ ತಿಳ್ಕೊಂಡಿದ್ದೆ. ಇದನ್ನು ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೀತಾರೆ. ಹೇಗೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ನೂರಾರು ಜನ ಹತರಾದರು, ಅದೇ ರೀತಿ 1938ನೇ ಇಸ್ವಿಲಿ ಇಲ್ಲೂ ಸಹ ಸುಮಾರು 32 ಜನ ಸ್ವಾತಂತ್ರ್ಯ ಹೋರಾಟಗಾರರು ವೀರ ಮರಣವನ್ನಪ್ಪಿದ್ರು. ಬಹಳ ಒಂದು ನೋವು ತರುವಂಥ ಘಟನೆ. ಇವತ್ತಿಗೊಂಥರ ಕೇಳಿದ್ರೆ ಅದ್ರ ಬಗ್ಗೆ ರೋಮಾಂಚನ ಆಗುತ್ತೆ. ಹಾಗಾಗಿ ಇಲ್ಲಿ ಬರಬೇಕು ಅಂತ ಒಂಥರ ಬಹಳ ದಿನಗಳ ಆಸೆ. ಬಂದೆ ನಾನು ಇವತ್ತು ಬಂದು ಮೊದಲನೇ ಸಲ ಬರ್ತಾ ಇರೋದು. ಬಂದ್ಬಿಟ್ಟು ನೋಡ್ಬಿಟ್ಟಿದ್ದ ಸ್ಮಾರಕ ನೋಡ್ಬಿಟ್ಟು ಬಹಳ ಸಂತೋಷ ಆಯಿತು. ನಿಜವಾದ ಅರ್ಥದಲ್ಲಿ ನಾವೆಲ್ಲ ದೇಶದ ಪ್ರಜೆಗಳು ಅವರಿಗೆ ಈ ಒಂದು ಸ್ವಾತಂತ್ರ್ಯದ ಅವರಿಂದ ಏನು ಉಡುಗೊರೆಯಾಗಿ ಪಡೆದಿದ್ದೇವೆ ನಾವು, ಅದಕ್ಕೊಂದು ನಿಜವಾದ ಒಂದು ಬೆಲೆಯನ್ನು ಕಟ್ಕೊಡ್ಬೇಕು ಅವರುಗಳಿಗೆ. ಒಂದು ನಿಜ ಅರ್ಥವಾದ ಬಾಳನ್ನು ಬಾಳಬೇಕು ನಾವುಗಳು. ಈ ಪರಿಸರ ತುಂಬ ಚೆನ್ನಾಗಿದೆ, ಸ್ಮಾರಕ ತುಂಬ ಚೆನ್ನಾಗಿದೆ. ಈಗ ನಾನು ಮ್ಯೂಸಿಯಂ ಸಹ ನೋಡ್ಕೊಂಡು ಬಂದೆ. ಅಲ್ಲೊಂದು ಒಳ್ಳೆ ಗ್ರಂಥಾಲಯ ಇದೆ. ಇಲ್ಲಿಗೆ ಶಾಲೆ ಮಕ್ಕಳು, ಬೇರೆ ನಮ್ಮಂತಹ ಜನಗಳು ಸಹ ರಜಾ ದಿನಗಳಲ್ಲಿ ಬಂದರೆ ಸಮಯ ಕಳೀಲಿಕ್ಕೆ ಬಹಳ ಚೆನ್ನಾಗಿದೆ. ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟದ ಘಟನೆಗಳನ್ನು ನೆನಪು ಮಾಡ್ಕೊಳ್ಳೋಂತಹ ಒಂದು ಅವಕಾಶ ಸಹ ಸಿಗುತ್ತೆ. ಹಾಗಾಗಿ ತುಂಬ ಅನೇಕ ಜನ ಇಲ್ಲಿ ಬಂದು ಭೇಟಿ ಕೊಡಿ, ಈ ಒಂದು ಘಟನೆ ಬಗ್ಗೆ ಸಾಕಷ್ಟು ತಿಳ್ಕೊಳ್ಳಿ ಅಂತ ನಾನೊಂದು ವಿನಂತಿ ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ವೀರ ಮರಣ ಹೊಂದಿದ ಹುತಾತ್ಮರ ಚರಿತ್ರೆಯನ್ನು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ 1tvkannada. ಇದು ಪ್ರತಿಕ್ಷಣ ಪ್ರಜಾಪರ.